ಹಾಯ್, ಹೆಲೋ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಏನಪ್ಪ ಸ್ಟಾರ್ಟಿಂಗ್ ಓಪನ್ ಮಾಡಿದ ತಕ್ಷಣ ಸಾರಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತಿದ್ದೀರಾ? ಇದು ನಮ್ಮ ಮಾವನ ಮಗನ ಮದುವೆ ಇತ್ತು. ಮದುವೆಗೆ ಹಿಂದಿನ ದಿನ ಪೂಜೆಗೆ ಉಡೋದಕ್ಕೆ ಅಂತ ಹೇಳಿಬಿಟ್ಟು ಅಮ್ಮಂಗೆ ಸೀರೆ ಬೇಕಿತ್ತು. ಹಾಗಾಗಿ ಎಲ್ಲರೂ ಶಾಪಿಂಗ್ ಅಂತ ಹೋದ್ವಿ. ಎಲ್ಲರೂ ಏನಕ್ಕೆ ಎಲ್ಲರೂ ಹೋದ್ವಿ ಅಂತ ಹೇಳಿದ್ರೆ, ಒಂದು ಔಟಿಂಗ್ ಬೇಕಿತ್ತು ನಮಗೆ. ನಾನು ತುಂಬ ಬ್ಯುಸಿ ಇದ್ದೆ, ಹ್ಯಾಕ್ಟಿಕ್ ಆಗಿಬಿಟ್ಟಿತ್ತು ನನಗೆ. ಹಾಗಾಗಿ ರಿಲ್ಯಾಕ್ಸ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು, ಕೆಲಸನೂ ಆಗುತ್ತೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಗಡೆ ಹೋದೆ. ಈ ಪಿಂಕ್ ಸ್ಯಾರಿ ತುಂಬ ಇಷ್ಟ ಆಯಿತು. ಲೈಫ್ ಬಾಯ್ ಕಲರ್ ಪಿಂಕ್ ಅಂತ ಹೇಳ್ತಾರಲ್ಲ, ಆ ಪಿಂಕ್ ಇದು. ಮತ್ತು ಅಲ್ಲಿ ಝೂ ಹತ್ರ ಕರ್ನಾಟಕ sari center ಅಂತಿದೆ, ಅಲ್ಲಿ ತೊಗೊಂಡ್ವಿ ನಾವು ಈ ಸ್ಯಾರಿನ. ತುಂಬ ಸಾಫ್ಟಾಗಿದೆ ಇದು. ಬ್ಲೌಸ್ ಪೀಸ್ ಕೂಡ ತುಂಬ ಚೆನ್ನಾಗಿರೋದು ಕೊಟ್ಟಿದ್ದಾನೆ. ಈ ನೋಡಿ, ಇದು ಶೋರೂಮ್, ಇದು ಕರ್ನಾಟಕ sari center ಅಂತ ಹೇಳಿಬಿಟ್ಟು ಎಲ್ಲ ಥರದ್ದು ನಿಮಗೆ ಸಿಲ್ಕ್ ಸ್ಯಾರಿಯಿಂದ ಹಿಡಿದು ಆರ್ಡಿನರಿ 500 ರುಪೀಸ್ ಸೀರೆವರೆಗೂ ಎಲ್ಲ ತುಂಬ ಚೆನ್ನಾಗಿ ಸಿಗತ್ತೆ. ಮತ್ತು ಅದರ ಎದುರು ರೋಡಲ್ಲಿ ಗವರ್ನಮೆಂಟ್ ಆಫ್ ಕರ್ನಾಟಕದ್ದು KSIC, ನಮ್ಮ ಮೈಸೂರು ಸಿಲ್ಕ್, ನಮ್ಮ ಹೆಮ್ಮೆಯ ಮೈಸೂರು ಸಿಲ್ಕ್ ಸ್ಯಾರಿ ಶೋರೂಮ್ ಇದು. ತುಂಬ ಹಳೆಯ ಶೋರೂಮ್ ಅಂತೆ ಇದು, ಹಾಗಾಗಿ ಚಿಕ್ಕದಾಗಿದೆ. ಅದು ಬೇರೆ ಹೊಸದಾಗಿರೋ ಶೋರೂಮ್ಗಳೆಲ್ಲ ದೊಡ್ಡ ದೊಡ್ಡದಾಗಿದೆ. ಇದು ಝೂ ರೈಟ್ ಸೈಡಲ್ಲಿದೆ. ಹಾಗೆ ಝೂ ಎದುರಿಗೆ ಒಂದು ವುಡನ್ ಕಾರ್ವಿಂಗ್ಸಲ್ಲಿ ಮಾಡಿರ್ತಾರಲ್ಲ, ಅದರದ್ದು ಒಂದು ದೊಡ್ಡ ಶೋರೂಮ್ ಇದೆ. ಅದು ಕೂಡ ವಿಂಡೋ ಶಾಪಿಂಗ್ ನಂದು. ಅಂದರೆ ಹೋದಾಗ ಇಲ್ಲಿ ಹೋಗೇ ಹೋಗ್ತೀನಿ ನಾನು. ಏನಕ್ಕಂದರೆ ಇದೆಲ್ಲ ನೋಡೋದಕ್ಕೆ ನಂಗೆ ತುಂಬ ಇಷ್ಟ. ಹೇಗೆ ಅಂದರೆ ಮಾಡಿರ್ತಾರಲ್ಲ ಇದನ್ನು ವರ್ಕರ್ಸ್, ಇದನ್ನು ಮಾಡಿರ್ತಾರಲ್ಲ, ಕಾರ್ವಿಂಗ್ಸ್ ಮಾಡಿರ್ತಾರಲ್ಲ, ಅದು ಎಷ್ಟು ಚೆನ್ನಾಗಿ ಎಷ್ಟು ಮೈನ್ಯೂಟಾಗಿ ಮಾಡಿರ್ತಾರೆ. ಅದನ್ನು ಎಂಜಾಯ್ ಮಾಡಬೇಕು ನಾವೆಲ್ಲ ನೋಡಿಬಿಟ್ಟು. ಅಂದರೆ ಅದನ್ನು ಖುಷಿಪಟ್ಟು ಗೌರವಿಸ್ಬೇಕು ಅದನ್ನು. ನೋಡಿ, ಇದು ರಾಧಾಕೃಷ್ಣ, ಅದು ಬ್ರಾಸ್ ಅಲ್ಲ, ಹಿತ್ತಾಳೆ ಅನ್ಕೋತೀನಿ, ಬ್ರಾಸ್ ಅಲ್ಲ ಹಿತ್ತಾಳೆ ಇರಬೇಕದು. ಮತ್ತು ಇದು ಪಾಲ್ಕಿ ನೋಡಿ, ಎಷ್ಟು ವುಡನ್ ಪಾಲ್ಕಿ. ಅದು ರಾಮ್ಸನ್ಸ್ ಅಂತ ಇದು ಗೊಂಬೆ ಮನೆ ಇದು. ಅಲ್ಲೇ ಇದ್ರ ಎದುರಿಗಿದೆ, ಝೂ ಎದುರಿಗೆ ನಿಂತ್ಕೊಂಡ್ರೆ ಕಾಣಿಸುತ್ತೆ ಇದು. ಇದ್ರದ್ದು ಒಂದು ವಿಶೇಷತೆ ಏನು ಗೊತ್ತಾ? ನಮ್ಮ ಕರ್ನಾಟಕದ ಹೆಮ್ಮೆಯ ಹಾಸ್ಯ ನಟ ದ್ವಾರಕೀಶ್ ಅಂಕಲ್ ಅವ್ರದ್ದು ಮನೆ ಇದು. ಅಂದರೆ ಮನೆ ಅಂತ ಹೇಳೋದಕ್ಕಿಂತ ಬಂಗ್ಲೋ ಅಂತ ಹೇಳ್ಬೋದು. ಇದು ತುಂಬ ದೊಡ್ಡದಾಗಿದೆ. ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿ. ಅವರು ಫಿಲ್ಮ್ ಲ್ಯಾಂಡಿಗೆ ಹೋದ ನಂತರ ಓದಿದ್ದೆಲ್ಲ ಇಲ್ಲೇನೆ ಅಂತೆ ಅವರು ಮೈಸೂರಲ್ಲಿ. ಬಟ್ ಫಿಲ್ಮ್ ಲ್ಯಾಂಡಿಗೆ ಹೋದ ನಂತರ ಬ್ಯಾಂಗ್ಳೂರಿಗೆ, ಮುಂಚೆ ಎಲ್ಲ ಎಡಿಟಿಂಗ್ ಎಲ್ಲನೂ ಕೆಲಸ ಎಲ್ಲ ಅಲ್ಲೇ ಇರ್ತಿತ್ತಂತೆ, ಮಡ್ರಾಸಲ್ಲಿ ಇರ್ತಿತ್ತಂತೆ. ಸೊ ಹಾಗಾಗಿ ಬ್ಯಾಂಗ್ಳೂರು ಮಡ್ರಾಸ್ಗೆ ಓಡಾಡೋದು ಈಸಿ ಅಂತ ಅಲ್ಲಿ ಹೋಗಿ ಸೆಟ್ಲ್ ಆದ್ರಂತೆ. ಇದು ಎಂಟ್ರೆನ್ಸ್, ಎರಡು ಆನೆ, ಮಧ್ಯದಲ್ಲಿ ಒಂದು ಆನೆ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಒಳಗಡೆ ದ್ವಾರಕೀಶ್ ಅಂಕಲ್ ಮನೆ. ಸೊ ಇದನ್ನು ಸೇಲ್ ಮಾಡಿಬಿಟ್ಟು ಬ್ಯಾಂಗ್ಳೂರ್ಗೆ ಹೋದ್ರಂತೆ ಅವರು. ಎವ್ರಿ ಟೈಮ್ ಮೈಸೂರಿಂದ ಓಡಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಇದು ಕರ್ನಾಟಕ ಸಿಲ್ಕ್ಸ್ ಅಂತ ಇದು. ಅದೇನೆ ಸೈಡಲ್ಲಿ ರಾಧಾಕೃಷ್ಣ ಮೂರ್ತಿ ತೋರಿಸಿದ್ನಲ್ಲ, ಅದೇ ಶೋರೂಮ್ ಇದು. ಇಲ್ಲಿ ಹ್ಯಾಂಡ್ ವೋವನ್ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಎಕ್ಸ್ಪೆನ್ಸಿವ್ ಮಾತ್ರ, but once in a while ತೊಗೊಳ್ಳೋದ್ರಲ್ಲಿ ಏನು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಮತ್ತು ವುಡನ್ ಡಾಲ್ಸ್ ಎಲ್ಲ ಇರುತ್ತೆ, ಮತ್ತು ಸ್ಯಾಂಡಲ್ ಪ್ರಾಡಕ್ಟ್ ಎಲ್ಲ ಇರುತ್ತೆ, ಸ್ಯಾಂಡಲ್ ಆಯಿಲು ಮತ್ತು ಸ್ಯಾಂಡಲ್ ಪೌಡರ್, ಮತ್ತು ಅದರಿಂದ ಸ್ಯಾಂಡಲಿಂದ ಮಾಡಿರೋ ಪರ್ಫ್ಯೂಮ್ಸು, ಸೋಪ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಇದು ಒಂದು ಜೂಟ್ ಸಿಲ್ಕ್ ಸ್ಯಾರಿ ಹಾಕಿದ್ರು ಹೊರಗಡೆ, ಈ ಗ್ರೇ ಕಲರ್ ಜೂಟ್ ಸಿಲ್ಕ್ ಅಂತ ಇದು ತುಂಬ ಚೆನ್ನಾಗಿತ್ತು. ನಾನು ಅವಾಗ ಹೊರಗಡೆಯಿಂದ ನೋಡಿಬಿಟ್ಟು ಎಂಜಾಯ್ ಮಾಡ್ತಾ ಇದ್ದು ನಿಂತಿದ್ದೆ. ಮತ್ತೆ ವಿಡಿಯೋ ಮಾಡೋಣಪ್ಪ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ವಿಡಿಯೋ ಕೂಡ ಮಾಡಿದೆ. ನೋಡಿ ಈ ಥರ ಇದು ಆನೆ ಎಲ್ಲ ಎಷ್ಟು ಚೆನ್ನಾಗಿದೆ, ಮತ್ತು ಸೋಪ್ಸ್ ಎಲ್ಲ ಚೆನ್ನಾಗಿದೆ, ಮತ್ತು ಪೌಡರು, ಪರ್ಫ್ಯೂಮ್ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ತೊಗೊಂಡ್ರೆ. ಮುಂಚೆ ಎಲ್ಲ ತೊಗೊಂಡಿದ್ದೆ, ಅದೇ ಇದೆ ನನ್ನ ಹತ್ರ, ಮತ್ತೆ ಏನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಹೋದಾಗೆಲ್ಲ ಇದರ ಇಲ್ಲಿಗೆ ಹೋಗೋದು ನನಗೆ ಅಭ್ಯಾಸ. ಆ ಕಡೆ ಹೋದರೆ ಇಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಇಲ್ಲಿ ಎಲ್ಲ ನೋಡಿಕೊಂಡು ಬರೋದು ನನ್ನ ಅಭ್ಯಾಸ. ಇದು ಝೂ ಹೊರಭಾಗ, ಇದು ಎಂಟ್ರೆನ್ಸ್. ಯಾಕಂದರೆ ನಿನ್ನೆ ವ್ಲಾಗ್ ಇದು. ನಿನ್ನೆ ನಾನು ಸೀರೆ ತರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಇದು ಝೂ ನಿನ್ನೆ weekly holiday, Tuesday weekly holiday. ಹಾಗಾಗಿ ವಿಡಿಯೋ ಮಾಡೋದು ಈಸಿ ಆಯಿತು. ಇಲ್ಲಾಂದರೆ ಏನೂ ವಿಡಿಯೋ ಮಾಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ ಇಲ್ಲಿ. ಮುಂಚೆ ಇಲ್ಲೇ ಎಂಟ್ರೆನ್ಸ್ ಇತ್ತು ಪ್ರವಾಸಿಗರಿಗೆ, ಈಗಿಲ್ಲ. ಎದುರಿಗೆ ಒಂದು ಅಂಡರ್ ಪಾಸ್ ಮಾಡಿದ್ದಾರೆ, ಅಲ್ಲೇ ಪ್ರವಾಸಿಗರು ಅಲ್ಲಿಂದ ಎಂಟರ್ ಆಗಬೇಕೀಗ ಝೂ ನೋಡೋದಕ್ಕೆ ಅಂತ ಹೇಳಿಬಿಟ್ಟು. ಮತ್ತು ಚಾಮುಂಡಿ ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ನಮ್ಮ ಚಾಮುಂಡಿ ಬೆಟ್ಟದ ತುದಿ ಕಾಣಿಸ್ತಾ ಇದೆ ನೋಡಿ ಈ ರೋಡಲ್ಲಿ ನಿಂತ್ಕೊಂಡ್ರೆ. ಮತ್ತು ಅದೇ ರೋಡಲ್ಲಿ ಜಸ್ಟ್ ಈ ಕಡೆ ಒಂದು ಲೆಫ್ಟಲ್ಲಿ ಬಂದರೆ ಒಂದು ಮತ್ಸ್ಯಾಗಾರ ಇದೆ, ತುಂಬ ಚೆನ್ನಾಗಿದೆ ಅದು, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಇವತ್ತು ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಹೊರಗಡೆಯಿಂದನೇ ನಾನು ವೀಡಿಯೋ ಮಾಡಿದೆ. ಲೋಕರಂಜನ್ ಮತ್ಸ್ಯಾಗಾರ ಅಂತ ಹೇಳಿಬಿಟ್ಟು ಇದು. ಮಕ್ಕಳಂತೂ ಸಮ್ಮರ್ ಹಾಲಿಡೇಸಲ್ಲಿ ಬಂದರೆ, ದಸರಾ ಹಾಲಿಡೇಸಲ್ಲಿ ಬಂದ್ರಂತೂ ತುಂಬ ಮಕ್ಕಳಿರ್ತಾರೆ ಇಲ್ಲಿ. ಯಾಕಂದರೆ ಮೀನು ಅಂದರೆ ಮಕ್ಕಳಿಗೆ ಇಷ್ಟ ಅಲ್ಲ ನೋಡೋದಕ್ಕೆ, ಹಾಗೆಯೇ. ಮತ್ತು ಇದರ ಎದುರಿಗೆ ಒಂದು ಪಾರ್ಕ್ ಇದೆ. ಆ ಪಾರ್ಕಲ್ಲಿ ಒಂದು ಕಾರ್ನರಲ್ಲಿ ದುರ್ಗಾ ಪರಮೇಶ್ವರಿ ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ ಇದು. ನಾ 11 ಗಂಟೆಗೆ ಹೋಗಿದ್ರಿಂದ ಕ್ಲೋಸ್ ಇತ್ತು. ಆಷಾಢದಲ್ಲೆಲ್ಲ ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ನಡೆಯುತ್ತೆ ಇಲ್ಲಿ. ದುರ್ಗಾ ಪರಮೇಶ್ವರಿ ಮೂರ್ತಿ ಅಂತೂ ತುಂಬ ಕ್ಯೂಟಾಗಿದೆ, ಪುಟಾಣಿ ಅಮ್ಮನವರ ಮೂರ್ತಿ. ಮತ್ತೆ ನೋಡಿ ಚಾಮುಂಡಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನಮ್ಮ ಹೆಮ್ಮೆಯ ಚಾಮುಂಡಿ ಬೆಟ್ಟ. ಮತ್ತು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ಸೈಡಲ್ಲಿ ಝೂ ಲೆಫ್ಟ್ ಸೈಡಿಂದ ಹೋದರೆ ಎದುರಿಗಿದೆ ಇದು ಮೈಸೂರು ರಿಫ್ರೆಶ್ಮೆಂಟ್ ಅಂತ ಹೇಳಿಬಿಟ್ಟು. ಇಲ್ಲಿ ತುಂಬ ರಶ್ ಇರುತ್ತೆ. ಇದು ಚಿಕ್ಕ ಹೋಟೆಲ್, ಇದು ರಶ್ ಇರುತ್ತೆ. ಇಲ್ಲಿ ಫುಡ್ ಐಟಮ್ಸ್ ಕ್ಲೀನಾಗಿರುತ್ತೆ, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಅವರ್ಗಿಂತ ಮುಂಚೆ ನಾನು ಹೋಗಿದ್ರಿಂದ ಅಷ್ಟೊಂದೇನು ರಶ್ ಇರಲಿಲ್ಲ, ಆರಾಮಾಗಿತ್ತು. ಯಾಕಂತಂದರೆ ಬೇರೆ ದಿನ ಆದರೆ ಪ್ರವಾಸಿಗರ ದಂಡು ಫುಲ್ ಇಲ್ಲೇ ಇರುತ್ತೆ. ಯಾಕಂದರೆ ಝೂ ರಜಾ ಇತ್ತಲ್ಲ, ಹಾಗಾಗಿ ರಶ್ ಕಮ್ಮಿ ಇತ್ತು. ಇಲ್ಲಾಂದರೆ ಇಲ್ಲಿ ಹೊರಗಡೆ ಎಲ್ಲ ನಿಂತಿರ್ತಾರೆ, ಮತ್ತು ಟೇಬಲ್ ಪಕ್ಕ ಎಲ್ಲ ವೆಯ್ಟಿಂಗ್ ಅಲ್ಲಿ ಜನ ಇರ್ತಾರೆ. ಇವತ್ತೇನು ತುಂಬ ಜನ ಇರಲಿಲ್ಲ, ಹಾಗಾಗಿ ಒಳಗಡೆ ಹೋದೆ. ಒಳಗಡೆ ಹೋಗ್ಬಿಟ್ಟು ಬೆಳಗ್ಗೆ ತಿಂಡಿ ತಿಂದಿದ್ದರಿಂದ ನನಗೇನು ತಿನ್ನಬೇಕು ಅಂತ ಅನಿಸ್ಲಿಲ್ಲ. ಬಟ್ ಟೀ ಕಾಫಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಟೀ ಕುಡಿಯೋಣ ಅಂತಲೇ ಹೋದೆ. ಆ್ಯಂಡ್ ನಾನು ಬರೀ ಟೀ ಕುಡಿದೆ ಅಷ್ಟೇ. ನಾನು, ನನ್ನ ತಂಗಿ, ನಮ್ಮಮ್ಮ ಎಲ್ಲ ಟೀ ಕುಡ್ದಿದ್ದಾಯಿತು. ನನ್ನ ತಮ್ಮ ಮಾತ್ರ ಒಂದು ಉದ್ದಿನ ವಡೆ ಬೇಕು ಅಂತ ಹೇಳ್ದ. ಆಯ್ತಪ್ಪ ನೀನು ತಗೋ ಅಂತ ಹೇಳಿಬಿಟ್ಟು ಅವನಿಗೆ ಮಾತ್ರ ಉದ್ದಿನ ವಡೆ ಕೊಡಿಸ್ದೆ. ಇದೆಲ್ಲ ಮುಗಿಸ್ಕೊಂಡು ನಾವುಗಳು ಎಲ್ಲರೂ, ನಾನು ವೀಡಿಯೋ ಮಾಡ್ತಾಯಿದ್ದೆ, ಎಲ್ಲರೂ ಖುಷಿಯಾಗಿ ನೋಡ್ತಾಯಿದ್ರು. ಮತ್ತು ಅಲ್ಲಿಯವರೆಲ್ಲ ನಂಗೆ ತುಂಬ ಪರಿಚಯ, ಅಲ್ಲಿ ಎಂಪ್ಲಾಯೀಸ್ ಎಲ್ಲ ತುಂಬ ಪರಿಚಯ. ಅವರು ಆಯ್ತಮ್ಮ ನೀನು ವೀಡಿಯೋ ಮಾಡು ಅಂತ ಹೇಳಿಬಿಟ್ಟು ನನಗೆ ಫುಲ್ ಜಾಗ ಬಿಟ್ಕೊಟ್ರು. ಇದೆಲ್ಲ ಮುಗಿಸ್ಕೊಂಡು ಒಂದು 3-4 ಅವರ್ಸ್ ಬರೀ ಅಲ್ಲೇ ಸ್ಪೆಂಡ್ ಮಾಡಿಬಿಟ್ಟು ಮನೆ ಕಡೆಗೆ ಬಂದಿದ್ದಾಯಿತು. ಹಾರ್ಡಿನ್ ಸರ್ಕಲ್ ಕಡೆಯಿಂದ ಚಾಮರಾಜ ಸರ್ಕಲ್ ಕಡೆಗೆ ಬರ್ತಾಯಿದ್ದೀನಿ ಇವಾಗ. ಇಲ್ಲಿ ಲೆಫ್ಟಲ್ಲಿ ಒಂದು ಗೌರ್ನಮೆಂಟ್ ನರ್ಸರಿ ಇದೆ, ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಮತ್ತು ಯಾಕೋ ಮೋಡ ಥರ ಇತ್ತು, ಮಳೆ ಬಂದ್ಬಿಡುತ್ತೆ, ಇನ್ನೊಂದು ದಿನ ಬಂದ್ರಾಯಿತು ಅಂತ ಹೇಳಿಬಿಟ್ಟು ಸುಮ್ಮನೆ ಮನೆಗೆ ಹೋಗೋದಾಯಿತು ಅಂತ ಹೇಳಿಬಿಟ್ಟು. ನೋಡಿ, ಇದು ಚಾಮರಾಜ ಸರ್ಕಲ್. ಇದು ಲೆಫ್ಟ್ ಸೈಡಲ್ಲಿ ನಮ್ಮದು ಪ್ಯಾಲೇಸ್ದು ಬ್ಯಾಕ್ ಗೇಟ್, ಇದು ಪ್ಯಾಲೇಸ್ದು ಬ್ಯಾಕ್ ಗೇಟು. ನೋಡಿ, ಮೋಡಗಳ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಬ್ಯಾಕ್ ಎಂಟ್ರೆನ್ಸ್ ಇದು. ಇಲ್ಲಿಂದ ಆ್ಯಕ್ಚುಲಿ ಪ್ರವಾಸಿಗರನ್ನ ಬಿಡಲ್ಲ. ನೆಕ್ಸ್ಟ್ KR circle ಮೂಲಕ ಬಂದಿದ್ದಾಯಿತು. ನಾವು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye, thank you.